ಒಟ್ನಲ್ಲಿ ತುಂಬಾ ವಿಷಯಗಳನ್ನ ನೀವು ಕಲ್ತ್ಕೊಂಡಿದ್ದೀರಿ. ಸೊ ನೀವು ಕೂಡ ಹೇಳಿದ್ರಿ ಈಗ ಗೇಮಲ್ಲಿ ಒಂದು ತ್ರಿಶೂಲ ಹಿಡ್ಕೊಂಡು ನಿಂತಾಗ ಒಂದು ಕಾನ್ಫಿಡೆನ್ಸ್ ಬಂತು ಅಂತ. ಸೊ ಅವಾಗ್ಲೂ ಕೂಡ ತುಂಬಾ ಒಂದು ಪಾಸಿಟಿವ್ ಟ್ರೋಲ್ಗಳು ಆಗಿದೆ ಹೊರಗಡೆ, ಇದ್ರೆ ಅನುಷನ್ ತರ ಇರಬೇಕು ಅನ್ನೋ ತರ. ಸೊ ಟೋಟಲಿ ಆಗಿ ನೀವೀಗ ಬಿಗ್ ಬಾಸ್ ಹೌಸಲ್ಲಿ ಒಂದು ಕಂಫರ್ಟೇಬಲ್ ಝೋನು ಅನ್ನೋದು ಇತ್ತು ಅಂತ ತುಂಬಾ ಜನ ಹೇಳ್ತಾ ಇದ್ರು. ಬಟ್ ಧರ್ಮ ಅವ್ರ ಜೊತೆ ಇದ್ರಿ, ಆಮೇಲೆ ಇತ್ತೀಚೆಗೆ ನೀವು ಚೈತ್ರ ಅವ್ರ ಜೊತೆ ತುಂಬಾನೇ ಕ್ಲೋಸ್ ಇದ್ರಿ ಅಲ್ವಾ? ನೀವು ಹೋಗ ಹೋದಾದ್ಮೇಲಂತೂ ತುಂಬಾನೇ ಹತ್ತಿದ್ದಾರೆ, ಅದ್ರ ಜೊತೆ ಭವ್ಯ ಅವರು ಹತ್ತಿದ್ದಾರೆ, ಧರ್ಮ ಅವರು ಹತ್ತಿದ್ದಾರೆ, ಮಿಸ್ you ಅಂತ ಹೇಳಿದ್ದಾರೆ. ಸೊ ಈ ಒಂದು ಲಾಸ್ಟ್ ಒಂದು ಮೂಮೆಂಟು ನಿಮಗೆ ಯಾವ ತರ ಇತ್ತು ಅಂತ?
ಬಿಗ್ ಬಾಸ್ ಮನೇಲಿ ಯು ನಾನು ಎಲ್ಲರ ಜೊತೆಗೂ ಚೆನ್ನಾಗಿರ್ತಾ ಇದ್ದೆ. ಈ ಪರ್ಟಿಕ್ಯುಲರ್ ಇವರು ಅವರು ಅನ್ನೋದಕ್ಕಿಂತ ಇವ್ರು ಕ್ಲೋ ನೀವು ಹೇಳಿದ ಹೆಸರುಗಳು ನನಗೆ ತುಂಬ ಕ್ಲೋಸ್, ಆರ್ಟಿಗೆ ಕನೆಕ್ಟ್ ಆದಂಥ ವ್ಯಕ್ತಿಗಳು. ಅವ್ರನ್ನ ಹೊರತುಪಡಿಸಿ ಮಿಕ್ಕಿದವ್ರ ಜೊತೆಗೂ ನಾನು ಎಲ್ಲರ ಜೊತೆಗೂ ಚೆನ್ನಾಗಿರ್ತಿದ್ದೆ. ಟಾಸ್ಕಲ್ಲಿ ಜಗಳ ಆಡಿದ್ರು ಯಾರು ಸಿ ನಾನು ಜಗಳ ಆಡೋದನ್ನ ಯಾರು ಸೀರಿಯಸ್ ಆಗು ತೊಗೊಂಡಿಲ್ಲ. ಇನ್ಫ್ಯಾಕ್ಟ್ ನಾನು ಎಷ್ಟೊಂದು ಸಲ ಜಗಳ ಆಡ್ತಿರ್ತೀನಿ, ಯಾರು ಮಾತಾಡೋದನ್ನ ಏಯ್ ನನಗೂ ರಿಯಾಕ್ಟ್ ಮಾಡ್ರಿ, ನಾನು ನಿಮ್ಮ ಜೊತೆ ಜಗಳ ಆಡ್ತಿದ್ದೀನಿ, ನಾನು ಜಗಳ ಆಡಿದ್ರು ನನ್ನನ್ನು ಮಾತಾಡಿಸ್ತಾ ಇದ್ದೀರಾ ನೀವೆಲ್ಲ ಅಂತ. ಸೊ ಅಷ್ಟೇ ಪ್ರೀತಿ ಕೊಡ್ತಿದ್ರು ಪಾಪ ಎಲ್ಲರೂ, ಯಾರು ನನ್ನ ಮೇಲೆ ದ್ವೇಷ ಅಂತ ಮಾಡ್ತಿರ್ಲಿಲ್ಲ. ಬಟ್ ನಾಮಿನೇಷನ್ಸ್ ಅಂತ ಬಂದಾಗ ಬಿಗ್ ಬಾಸ್ ಬೈಯೋರು, ಸೂಕ್ತವಾದ ಕಾರಣ ಹೇಳಿ ಅಂತ. ಅವ್ರು ಹೇಳಲೇಬೇಕಾಗಿತ್ತು, ಅದು ಅವ್ರ ಕರ್ತವ್ಯ, ಆಟ ಆಡಲೇಬೇಕಾಗಿತ್ತು. ಸೊ ಎಲ್ಲರೂ ಚೆನ್ನಾಗಿದ್ದು, ಅದ್ರ ಒಟ್ಟು ಅದಕ್ಕಿಂತ ಅದರಲ್ಲಿ ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗಿದ್ದವರು ಧರ್ಮ ಮೊದಲನೇ ಪ್ರಿಯಾರಿಟಿ, ಚೈತ್ರ ಎರಡನೇ ಪ್ರಿಯಾರಿಟಿ, ಆ್ಯಂಡ್ ಭವ್ಯ, ತ್ರಿವಿಕ್ರಮ್. ಇವ್ರುಗಳು ಇವರು ಇವರೊಟ್ಟಿಗೆ ಜಾ ನಾವು ಐದು ಜನ ಜಾಸ್ತಿ ಇರ್ತಾ ಇದ್ವಿ. ಅಂದರೆ ಬೇರೆಯವ್ರನ್ನ ಬಿಟ್ಟು ಸ್ವಲ್ಪ ಜಾಸ್ತಿ ಟೈಮ್, ಏನೋ ಒಂದು ನೋವಾದಾಗ, ಎಲ್ಲೋ ಏನೋ ಮಿಸ್ ಮಾಡ್ಕೊಂಡಾಗ, ಲೋ ಫೀಲ್ ಆಗ್ತಿರುತ್ತಲ್ಲ, ಆಗ್ತಿಲ್ಲ ಈ ಬ್ಲೇಮಿಂಗ್ಸ್ ತೊಗೊಳಕ್ಕೆ ಅನ್ನೋ ಟೈಮಲ್ಲಿ ಹೆಗಲ್ ಕೊಡ್ತಾ ಇದ್ದಂಥ ಜೀವಗಳು ಇವರೆಲ್ಲರೂ. ಧರ್ಮ ಅಂತೂ ಲಿಟ್ರಲಿ ನಂಗೆ ಎಷ್ಟೋ ಸಲ ನೋವಾದಾಗ ನಂಗೆ ಇಲ್ಲಿಂದ ಹೋಗ್ಬಿಡ್ಬೇಕು, ಆಗ್ತಾ ಇಲ್ಲ ಅಂತ ಅಂದಾಗೆಲ್ಲ ಒಬ್ರು ಧರ್ಮನ ಹತ್ರ ಮಾತಾಡ್ತಿದ್ದೆ. ಯಾಕಂದರೆ ಅವರು ಮೂರ್ನಾಲ್ಕು ಸಿನಿಮಾ ಒಟ್ಟಿಗೆ ಮಾಡೋದ್ರಿಂದ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅವ್ರು ಅರ್ಥ ಮಾಡ್ಕೊಳ್ತಾ ಇದ್ರು. ಆ್ಯಂಡ್ ಅವರು ಕೂಡ ಆಚೆ ಏನಿದ್ರು ಅದೇ ವ್ಯಕ್ತಿತ್ವನ ಒಳಗಡೆ ಕ್ಯಾರಿ ಮಾಡ್ತಿರೋ ಏಕೈಕ ವ್ಯಕ್ತಿ.
ಎಸ್, ನೀವು ಕೂಡ ಹೇಳಿದ್ರೆ ಅವರು ಗಾಸಿಪ್ ಮಾಡಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಧರ್ಮ ಅವ್ರ ಜೊತೆ ಇರ್ತೀನಿ ಅಂತ.
ಹಾಂ
ಈಗ ಧರ್ಮ ಅವ್ರ ಜೊತೆ ನೀವು ಅಷ್ಟೆಲ್ಲ ಕ್ಲೋಸ್ ಇದ್ರಿ.
ಹ್ಞೂ
ಸೊ ಜೋಡಿ ಟಾಸ್ಕ್ ಅಂತ ಆದ್ಮೇಲೆ ನೀವು ಧರ್ಮ ಅವ್ರ ಜೊತೆ ಸಣ್ಣ ಕ್ಲಾಶ್ ಆಗುತ್ತೆ, ಅವರಷ್ಟು ಹಿಂದೆ ಹಿಂದೆಯಿಂದ ಬಂದು ಸಾರಿ ಅನುಷಾ ಇಲ್ಲಿಗೆ ಬಿಟ್ಬಿಡೋಣ ಅಂತ ಹೇಳಿದ್ರು ಕೂಡ ನೀವು ಒಂದೆರಡು ದಿನ ಮಾತು ಬಿಟ್ಬಿಡ್ತೀರಿ.
ಹ್ಞೂ
ಏನಕ್ಕದು ಅಂತ ಅಷ್ಟು ಕ್ಯಾರಿ ಫಾರ್ವರ್ಡ್ ಯಾಕೆ ಮಾಡಿದ್ರಿ ಅಂತ?
ನಮ್ಮವರು ನಮಗೆ ಹರ್ಟ್ ಮಾಡಿದಾಗ ಬೇಜಾರಾಗುತ್ತೆ. ಅದನ್ನು ಹೊರತುಪಡಿಸಿ ಯಾಕೆ ಅವತ್ತು ನಾನು ಎರಡು ದಿನ ಮಾತಾಡೋಕ್ಕೆ ಇಷ್ಟಪಡಲಿಲ್ಲ ಅಂತಂದರೆ, ಜೋಡಿ ಟಾಸ್ಕಲ್ಲಿ ಡೈರೆಕ್ಟ್ ನಾಮಿನೇಷನ್ ಅಂತ ಒಂದು ಬಂದಾಗ ಫಸ್ಟ್ ಹೆಸರು ಎಲ್ರಿಗೂ ಸುರೇಶ್ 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 ಅಂತ ಇರುತ್ತೆ. ಅದ್ರ ಜೊತೆ ಬಲಿಪಶು ಆಗಿದ್ದು ಅನುಷಾ. ಎಲ್ಲಿ ಜೋಡಿ ಆಗಿದ್ದೆ ಅವ್ರ ಜೋಡಿ.
ಜೋಡಿ ಆಗಿದ್ರಿ.
ನಾವು ಒಂದ್ಸಲ ಮಾತಾಡಿರ್ತೀವಿ, ಸುರೇಶ್ ಅಣ್ಣ ಇದ್ದವರು ಮಂಜು, ಗೌತಮಿ, ಮೋಕ್ಷಿತ್ ಅವರೆಲ್ಲ ಅಷ್ಟು ಕ್ಲೋಸ್ ಆಗಿದ್ದಾರೆ, ನನಗೂ ನೀನಂದರೆ ತಂಗಿ ಅಂತ ಇಷ್ಟ, ನೀನು ಅಷ್ಟೇ ರೆಸ್ಪೆಕ್ಟ್ ಮಾಡ್ತೀಯಾ, ನಾವು ಯಾಕೆ ಒಟ್ಟೊಟ್ಟಿಗೆ ಪ್ಲಾನ್ಸ್ಗಳನ್ನ ಸ್ಟ್ರಾಟಜೀಸ್ನ ಪ್ಲ್ಯಾನ್ ಮಾಡಬಾರ್ದು ಅಂತ ಅಣ್ಣ ಮಾತಾಡಬೇಕಾದ್ರೆ ನಾನು ಹೇಳಿದೆ, ಅಣ್ಣ ನಾನು ನಿನ್ನ ಜೊತೆ ಇದ್ದರೆ ನಾನು ಯಾರ ಜೊತೆನೂ ಇವ್ರ ಜೊತೆ ಕ್ಲೋಸು ಇವ್ರ ಜೊತೆ ಕಮ್ಮಿ ಅಂತ ಏನಿಲ್ಲ, ಈಕ್ವಲ್ ಆಗಿದೆ. ಅದ್ರ ಜೊತೆಲಿ ಇವ್ರು ಮೂರು ಜನ ಒಂಚೂರು ಜಾಸ್ತಿ, ವಿಕ್ಕಿ ಸಾರಿ ಧರ್ಮ, ವಿಕ್ಕಿ, ಭವ್ಯ, ಚೈತ್ರ ನಾಲ್ಕು ಜನ, ಅವ್ರ ಜೊತೆ ಒಂಚೂರು ಜಾಸ್ತಿ.
ನಾನು ಅಣ್ಣಂಗೆ ಹೇಳಿದೆ, ಅಣ್ಣ ನಿನ್ನ ಜೊತೆ ಇದ್ದರೆ ನಾನು ಡೈರೆಕ್ಟ್ ನಾಮಿನೇಟೆಡ್
ಹಂಗೆ ಆಯ್ತು ಆಕ್ಚುಲಿ.
ಅಂತ ಹೇಳಿದ್ದೆ ಸುಮ್ಮನೆ. ಆ ಹಾಗೆ ಆಯಿತು. ಆ ಟೈಮಲ್ಲಿ ಇವ್ರು ಸ್ಟ್ಯಾಂಡ್ ತೊಗೋಬೋದಾಗಿತ್ತಲ್ಲ. ಏನಂದರೆ ಬಿಗ್ ಬಾಸ್ ಕ್ಯಾಪ್ಟನ್ಸಿ, ಅಂದರೆ ವಿಕ್ರಮ್ ಅವ್ರ ಕ್ಯಾಪ್ಟನ್ಸಿನಲ್ಲಿ ಬಿಗ್ ಬಾಸ್ ಬಿಗ್ ವಿಕ್ಕಿಗೆ ಒಂದು ಪನಿಷ್ಮೆಂಟ್ ಕೊಡ್ತಾರೆ. ನೀವು ಕ್ಯಾಪ್ಟನ್ ಆಗಿ ಡೈರೆಕ್ಟ್ ನಾಮಿನೇಟ್ ಮಾಡೋ ಅಂಥ ಒಂದು ಅಧಿಕಾರನ ಕಳ್ಕೊಂಡಿರ್ತೀರ. ಆವಾಗ ಮನೆಯವರೆಲ್ಲರೂ ಒಮ್ಮತವಾಗಿ ಒಬ್ಬರನ್ನ ಒಂದು ಜೋಡಿನ ಡೈರೆಕ್ಟ್ ನಾಮಿನೇಟ್ ಮಾಡಬೇಕು ಅಂತ. ಸೊ ಅದರಲ್ಲಿ ಧರ್ಮ ಐಶ್ವರ್ಯ ಒಂದ್ ಜೋಡಿ, ಚೈತ್ರ ಶಿಶಿರ್ ಒಂದ್ ಜೋಡಿ, ಭವ್ಯ ಮಂಜು ಒಂದ್ ಜೋಡಿ, the Dhanraj Mokshitha ಬಿಡಿ ಅವ್ರು ಅಷ್ಟೊಂದು <clears throat> Mokshitha connect ಆಗಿದ್ದಾರೆ ನನಗೆ. ಧನ್ರಾಜ್ ಅವರು ಯಾವಾಗಲೂ ಒಂಚೂರು ನನ್ನ ಡೈರೆಕ್ಟ್ ಟಾರ್ಗೆಟ್ ಮಾಡ್ತಿದ್ರು. Dhanraj, I hate you for this, <laughs> I don't know, but ಅವ್ರ ಮೇಲೆ ನನಗೆ ಯಾವುದೇ ರೀತಿ ಟಾರ್ಗೆಟ್ ಇರಲಿಲ್ಲ. ಅವ್ರು ಕೊಡ್ತಾ ಇದ್ದಂಥ ರೀಸನ್ಸ್ ನಂಗೆ ಒಂದೊಂದ್ಸಲ ಹರ್ಟ್
ಯಾಕಂದ್ರೆ ಪ್ರತಿ ಸಲ ನಿಮ್ ಹೆಸರು ಅವ್ರು ತಗೊಳ್ತಾ ಇದ್ರು ಅಂತ.
ಅವ್ರು ತಗೊಳ್ತಾ ಇದ್ರು. ಯಾಕೆ ಅಂತ ಒಂದು ಕ್ವಶನ್ ಮಾರ್ಕ್ ಇತ್ತು. ವೈ ಧನ್ರಾಜ್ ಅಂದ್ಕೊಂತಿದ್ದೆ ಬಿಟ್ಟರೆ ನಾನು ದ್ವೇಷ ಮಾಡ್ತಿರ್ಲಿಲ್ಲ. ಆ ಟೈಮಲ್ಲಿ, ಆ ಡೈರೆಕ್ಟ್ ನಾಮಿನೇಷನ್ ಟೈಮಲ್ಲಿ ಓಕೆ, ನೀವು ಪಾರ್ಟ್ನರ್ಸ್ ಪಾರ್ಟ್ನರ್ಸ್ ಸೇರಿ ಡಿಸಿಷನ್ ತೊಗೋಬೋದು, ಓಕೆ. ಬಟ್ ನ್ಯಾಯವಾಗಿ ಆ ಆ ವೀಕಲ್ಲಿ ಯಾರು ಆಟ ಆಡಿಲ್ಲ, ಯಾರು ಕಡಿಮೆ ಇದ್ದಾರೆ, ನೀವು ಅವ್ರನ್ನ ಡೈರೆಕ್ಟ್ ನಾಮಿನೇಟ್ ಮಾಡಿದ್ರಲ್ಲಿ ಅರ್ಥ ಇರ್ತಿತ್ತು. ಓಕೆ, ಮೋಕ್ಷಿತಾ ಧನ್ರಾಜ್ ಪೇ ಆಪ್ಷನ್ ನಾನೇ ಇರ್ತೀನಿ, ಓಕೆ. ಧರ್ಮ ಐಶ್ವರ್ಯ ಅಂತ ಬಂದಾಗ ಧರ್ಮ ಅಟ್ಲೀಸ್ಟ್ ನನಗೋಸ್ಕರ ಸ್ಟ್ಯಾಂಡ್ ತೊಗೋಬೋದಾಗಿತ್ತು. ಆ್ಯಂಡ್ ಚೈತ್ರ ಶಿಶಿರ್ ಅಂತ ಬಂದಾಗ ಚೈತ್ರ ನನಗೋಸ್ಕರ ಸ್ಟ್ಯಾಂಡ್ ತೊಗೋಬೋದಾಗಿತ್ತು. ಆ್ಯಂಡ್ ಭವ್ಯ ಮಂಜು ಅಣ್ಣ ಅವ್ರು ತೊಗೊಂಡ್ರು. ಅವ್ರು ಹೇಳಿದ್ರು ಅನುಷಾನು ಚೆನ್ನಾಗಿ ಆಡಿದ್ದಾಳೆ, ಸುರೇಶ್ ಅವರು ಚೆನ್ನಾಗಿ ಆಡಿದ್ದಾರೆ, ನಾವು ಅವ್ರು ತೊಗೊಳಲ್ಲ, ಚೈತ್ರ ಶಿಶಿರ್ನ ತೊಗೊಳ್ತೀವಿ ಅಂತ ಇತ್ತು. ಬಟ್ ಗೌತಮಿ ಹನುಮಂತ್ ಓಕೆ, ಅವರು ಗೌತಮಿ ಅವರು I don't know day ಒನ್ನಿಂದನೂ ಅವರು ಅನುಷಾ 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 ಅಂತಲೇ ಹೇಳ್ತಿದ್ರು. ಡೈರೆಕ್ಟ್ ನಾಮಿನೇಷನ್ಸ್ ಅಂತ ಬಂದಾಗೆಲ್ಲ ಅನುಷಾ ಅನ್ನೋ ಹೆಸರೇ ಅವ್ರ ಬಾಯಲ್ಲಿ ಬರ್ತಿತ್ತು. ಬಟ್ ನನಗೆ ಅವ್ರ ಮೇಲೆ ಯಾವುದೇ ದ್ವೇಷ ಇಲ್ಲ. ಬಟ್ ಅವ್ರು ಯಾಕೆ ತೊಗೋತಿದ್ರು ಅನ್ನೋದು ಅದು ನನಗೆ ಒಂದು question mark. Gautami Dhanraj
mostly ಪಾಸಿಟಿವಿಟಿಲಿ ತಗೊಳ್ತಾ ಇರ್ಬೋದು ಅವರು, <laughs> ಗೊತ್ತಿಲ್ಲ.
ಅವ್ರ ಪಾಸಿಟಿವಿಟಿ ಅವ್ರಿಗೆ ಗೊತ್ತಿರುತ್ತೆ. ನಾನು ಪ್ರಾಕ್ಟಿಕಲ್ ಹುಡುಗಿ, ನಾನು ಪಾಸಿಟಿವ್ ಅಲ್ಲ ನೆಗೆಟಿವ್ ಅಲ್ಲ, I am a practical girl.
Practical exactly.
So ಆ ಥರ ಹುಡುಗಿ ನಾನು. ಅವರು okay, Mokshitha and Dhanraj, Gautami and Hanumanthu okay ಬಿಡೋಣ. ಮಿಕ್ಕಿದವರೆಲ್ಲರಿಗೂ ಅವ್ರ ಮೂರು ಜನದಲ್ಲಿ ಧರ್ಮ, ಚೈತ್ರ, ಭವ್ಯ, ಇವ್ರು ಮೂರು ಜನ ಅಟ್ಲೀಸ್ಟ್ ಬೇಡ, ಯಾರು ಆಡಿಲ್ಲ ನಾಮಿನೇಟ್ ಅಂತ ಬಂದಾಗ ಯಾ ಆ ವೀಕಲ್ಲಿ ಯಾರು ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟಿರ್ತಾರೆ ಅವ್ರನ್ನ ಡೈರೆಕ್ಟ್ ನಾಮಿನೇಟ್ ಮಾಡಿ ಮನೆಯಿಂದ ಆಚೆ ಕಳಿಸೋದ್ರಲ್ಲಿ there is a point. But ಎಲ್ಲರೂ ಒಮ್ಮತವಾಗಿ ಆ ಅನುಷಾ ಹಾಗೆ, ಅನುಷಾ ಹಿಂಗೆ, ಅವಳು ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು, ಅದು ಇದು, ಧರ್ಮನು ಅಗ್ರೆಷನ್ ಕಡಿಮೆ ಆಯಿತು. ಡೂಡ್ ಕಮ್ ಆನ್, ಯಾಕೆಲ್ಲ ಒಟ್ಟಿಗೆ ಸರಿ ಹಿಂಗೆ ಹಳ್ಳಕ್ಕೆ ದಪ್ತಾ ಇದ್ದೀರಾ? ಸರಿ, ಅದರಲ್ಲಿ ನಾನು ಒಬ್ಬೊಬ್ಬರಿಗೆ ನಾನು ಎಲ್ಲರದ್ದು ರೀಸನ್ ಕೇಳಿಸ್ಕೊಂಡೆ, ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ನಾನು ಕೊಟ್ಕೊಂಡು ಹೋದೆ. ಅವ್ರು ಕೊಟ್ಟಿದ್ದು ಅವ್ರು ಏನು ಕೊಟ್ಟರು ಅದಕ್ಕೆ ನಾನು ಉತ್ತರ ಕೊಟ್ಟೆ. ನಾನು ಜಗಳ ಅಥವಾ ನಾನು ಏನೋ ಅವ್ರಿಗೆ ಬೈಬೇಕು, ಜಗಳ ಆಡಬೇಕು, ವಾದ ಮಾಡಬೇಕು ಅನ್ನೋದಕ್ಕಿಂತ ನೀವು ಹಿಂಗೆ ಅಂದ್ರಿ, ನಾನು ಅದಲ್ಲ, ನಾನಿದ್ದು ಓಕೆ, ನೀವು ನನಗೆ ಹೇಳ್ತಿದ್ದೀರಾ, ನೀವೇ how you are perfect, ನೀವು ನನಗೊಂದು ಹೇಳ್ತೀರಾ ಅಂತಂದರೆ ನೀವು ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇರಬೇಕು, ನನಗೆ ಬೆರಳು ತೋರಿಸ್ಬೇಕು. ಅದನ್ನು ನಾನು ಕ್ವಶನ್ ಮಾಡಿದೆ. ಹಂಗೆ ಮಾಡೋದು ಮಾಡ್ತಾ ಮಾಡ್ತಾ ಬರ್ಬೇಕಾದ್ರೆ ಧರ್ಮ ವಾಯ್ಸ್ ರೈಸ್ ಮಾಡಿದ್ರು, ಅಲ್ಲ ನೀವು ನನ್ನ ನಾಮಿನೇಟ್ ಮಾಡಿದ್ದೀರಾ, ಅದ್ರ ಜೊತೆ ಬೈಯೋದಕ್ಕೂ ನನ್ನನ್ನೇ, ನೀವು ಯಾವತ್ತೂ ಯಾರ ಮೇಲೂ ಜಗಳ ಆಡಿಲ್ಲ ಈ ಮನೆಯಲ್ಲಿ. ಈ ಮನೇಲಿ ತುಂಬ ತಾಳ್ಮೆಯಿಂದ ಹ್ಯಾಂಡಲ್ ಮಾಡ್ಕೊಂಡ್ ಬಂದಿರೋ ವ್ಯಕ್ತಿ ನೀವು, ನಿಮ್ಮಲ್ಲಿ ತುಂಬ ಗೌರವ ಇದೆ ಅದಕ್ಕೆ. ಆ ಮಧ್ಯದಲ್ಲಿ ನೀವು ಅನುಷಾ ಅಂತ ಬಂದಿದ ತಕ್ಷಣನೇ ಮೇ ಬಿ ಅವ್ರಿಗೂ ಏನೋ ಅನುಷಾ ಏನೋ ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಅಂದ್ಕೊಂಡು ವಾಯ್ಸ್ ರೈಸ್ ಮಾಡಿದ್ರೇನೋ ಗೊತ್ತಿಲ್ಲ. ನಂಗೆ ಆ ವ್ಯಕ್ತಿ ಸಡನ್ನಾಗಿ ಹಿಂಗೆ ಹೋಗ್ತಿದ್ದವರು ಸಡನ್ನಾಗಿ ಹಿಂಗೆ ಹೋಯ್ತು ಅವ್ರ ವಾಯ್ಸ್, ಅದು ನನ್ನ ಮೇಲೆ ಅಂತ ಬಂದಾಗ ನಂಗೆ ತುಂಬ ಹರ್ಟ್ ಆಯಿತು. ಅದರಲ್ಲೂ ಅವ್ರು ಒಂದು ವರ್ಡ್ ಉಪಯೋಗಿಸ್ತಾರೆ, ಆ ನಾನು ಮಾತಾಡ್ ನಾನು ನೀವೆಷ್ಟು ಅಗ್ರೆಷನ್ ಇದ್ದೀರಾ ಧರ್ಮ ಅಂತ ನಾನು ಕೇಳ್ತೀನಲ್ಲ, ನೀವೆಷ್ಟು ಅಂದರೆ ನನಗೆ ಅಗ್ರೆಷನ್ ಇಲ್ಲ ಅಂದಾಗ ನೀವೆಷ್ಟು ಅಗ್ರೆಸಿ ಅಗ್ರೆಸಿವ್ ಆಗಿದ್ದೀರಾ ಅಂತ ನಾನು ಕ್ವಶನ್ ಮಾಡಿದಾಗ, ಹ್ಞೂ ನಾನು ಮಾತಾಡಲ್ಲ ಅಂತಲೇ ನನಗೆ ನಾಲಾಯಕ್ ಅಂತ ಕೊಟ್ಟಿದ್ದು ಅಂತ ಕಿರ್ಚಿದಾಗ ನಂಗೆ ಬೇಜಾರಾಗೋಯ್ತು. No let me stop this ಅಂತ ಅಂದ್ಕೊಂಡು ಅವ್ರು ಮಾಡ್ತಾರೆ ಅಂತ ನಾನು ಹಾಗೆ ಮಾಡೋದು ಬೇಡ, ಎನಿವೇಸ್ ನೀವೆಲ್ಲ ಸೇರ್ಕೊಂಡು ದಬ್ಬಿದ್ರಿ ಹಳ್ಳಕ್ಕೆ, ಆಯಿತು ನೀವು ಅಲ್ಲೇ ಇರಿ ಚೆನ್ನಾಗಿ, ನಾನು ಇಲ್ಲೇ ನಿಂತ್ಕೊತೀನಿ ಅಂತ ಅಂದ್ಕೊಂಡು ಏನು ಮಾಡಿದೆ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ನಾನು ಇವ್ರಿಗೆಲ್ಲ ರೀಸನೇ ಕೊಡೋಕ್ಕಾಗಲಿಲ್ಲ. ಧರ್ಮ ಅವ್ರು ಯಾವಾಗ ಜಗಳ ಮಾಡಿದ್ರು ನಾನು ಮಂಜು, ಭವ್ಯ, ಶಿಶಿರ್, ಚೈತ್ರ ನಂಗೆ ರೀಸನೇ ಅನ್ ಕೊಡೋಕ್ಕೆ ಆಗಲ್ಲ. ಹನುಮಂತವ್ರಿಗೆಲ್ಲ ಮಿಕ್ ಅಷ್ಟೇ ಜನ ಕೊಡೋಕ್ಕೆ ಸಾಧ್ಯ ಆಗಿದ್ದು. ಎದ್ದು ಹೋಗ್ಬಿಟ್ಟೆ. ಈಗ ನೀವು ಇಮ್ಯಾಜಿನ್, ಈಗ ಸುಮ್ಮನೆ ಅಲ್ಲಿ ಆರಾಮಾಗಿ ಕೂತ್ರುಳು ಹಿಂಗೆ ದಬ್ಬಿಟ್ಟು ಕೆಳಗಡೆ ಎಲ್ಲ ಸೇರ್ಕೊಂಡು ಅದು ಎಲ್ಲ ಒಮ್ಮತವಾಗಿ ಬಂದು ಹಿಂಗೆ ತೆಳ್ಳಿ ಆಯ್ ಅನುಷಾ ಚೆನ್ನಾಗಿದ್ಯಾ ಹಳ್ಳ ಅಂತ ಹಿಂಗೆ ಕೇಳ್ತಿದ್ರೆ ನಾನು ನಿಂತ್ಕೊಂಡು hey thank you so much, ಸಕ್ಕದಾಗಿದೆ ಇಲ್ಲಿ ಹಳ್ಳ ತುಂಬ ಬ್ಯೂಟಿಫುಲ್ ಆಗಿದೆ ಅಂತ ಕೇಳಲ್ಲ, ಬೇಜಾರಾಗುತ್ತಲ್ವ, ಅದು ಫೇಕ್ ಆಗುತ್ತೆ.
ಆಗಲ್ಲ. ಹೌದು.
ಈಗ ಏನಂದರೆ ಅವರೆಲ್ಲರೂ ಸೇರಿ ನಾನು ನಾಮಿನೇಟ್ ಮಾಡಿದಾಗ ಆ ರೀ ಕೊಟ್ಟಿರೋ ಮಾಡಿರೋದು ಓಕೆ, ಕೊಟ್ಟಂಥ ರೀಸನ್ಸ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಬೇಕಲ್ವ. ಅದರಲ್ಲೂ ಸ್ಪೆಷಲಿ ನನ್ನ ನಾನು ಸ್ವಲ್ಪ ರೆಸ್ಪೆಕ್ಟ್ ಮಾಡ್ತಿದ್ದ ವ್ಯಕ್ತಿಗಳು ನನಗೆ ನೀನು ಮನೆಯಿಂದ ಆಚೆ ಹೋಗಬೇಕು, ಅದು ಮನೆಯಿಂದ ಆಚೆ ಹೋಗೋದಕ್ಕೆ ತಾನೇ ಕಳ್ಸಿದ್ರಲ್ಲ ಈಗೆಲ್ಲರೂ. ಸೊ ಮನೆಯಿಂದ ಆಚೆ ಹೋಗಬೇಕು ಅಂತ ಅಂದ್ಬಿಟ್ಟು ನೀವು ನೀವು ನನಗೆ ಹೇಳ್ತೀರಾ, ನಾನು ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನೀನು ಸಪೋರ್ಟ್ ಮಾಡ್ತೀನಿ ಅಂತ ಬೆಳ ಅವತ್ತಿನ ಬೆಳಗ್ಗೆನೇ ನಾನು ಹೇಳಿರ್ತೀನಿ, ಧರ್ಮ ನಿಮ್ಮನ್ನು ಹೀರೋ ಆಗಿ ಒಳಗೆ ಕಳಿಸಿದ್ದಾರೆ, ಅದನ್ನ ಮೇಂಟೈನ್ ಮಾಡಿ, ಆದರೆ ಅದು ಸಜೆಷನ್ ಅಂತ ಕೊಡಲಿಲ್ಲ, ಅದನ್ನ ಮೇಂಟೈನ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ಧರ್ಮ ಅಂತ ನಾ ಹೇಳಿರೋ ಹುಡುಗಿ ಸಪೋರ್ಟ್ ತಾನೇ ಅದು. ಹಂಗೆ ಹೇಳಿರ್ತೀನಿ ಬೆಳಗ್ಗೆ, ಸಾಯಂಕಾಲ ಬಂದ್ಬಿಟ್ಟು ನೀನು ನನ್ನನ್ನು ನಾಮಿನೇಟ್ ಮನೆಯಿಂದ ಆಚೆ ಹೋಗು ನೀನು ಅಂತ ನಾಮಿನೇಟ್ ಮಾಡಿದಾಗ ನನಗೆ ಹರ್ಟ್ ಆಯಿತು. ಎಲ್ಲರೂ ಸ್ವಲ್ಪ ಟೈಮ್ ತೊಗೊಂಡೆ ನಾನು, ಇಲ್ಲ ನಾನು ಮತ್ತೆ ಹಂಗೆ ಅಂದಿದ ತಕ್ಷಣ ಹೋಗ್ಬಿಟ್ಟು ನಾನು ಬಿಗ್ ಬಾಸ್ ಮನೆ ಇದು, ಇಲ್ಲಿ ಮತ್ತು ಎಲ್ಲರ ಜೊತೆ ಮಾತಾಡಿ ನಾನು ಇಲ್ಲಿ ಉಳ್ಕೋಬೇಕು ಅಂದರೆ ಮಾತಾಡಬೇಕು ಅಂತ ಅಂದ್ಬಿಟ್ಟು ಆಚೆ ಹೋಗುವಂಥ ರೀಸನ್ ಕೊಟ್ಟಾಗಲೂ ನಾನು ಮಾತಾಡ್ತಾರೆ, ಅದು ಫೇಕ್ ಆಗುತ್ತೆ. ನನ್ನ ಕೈಲಿ ಫೇಕಾಗಿರೋಕೆ ನನಗೆ ಅಟ್ಲೀಸ್ಟ್ ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾದ್ರೂ ಸ್ವಲ್ಪ ಟೈಮ್ ಬೇಕು.